ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಂಡ ಆಸ್ಮಿ ಎಜುಕೇಷನಲ್ ಚಾರಿಟೇಬಲ್ ಟ್ರಸ್ಟ್. ಹೌದು, ಬಳ್ಳಾರಿ ನಗರದ ತಾಳೂರು ಮುಖ್ಯ ರಸ್ತೆಯ ರೇಣುಕಾನಗರದ 17ನೇ ಕ್ರಾಸ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇದೇ ಜುಲೈ 28ರಂದು ಭಾನುವಾರ ಬೆಳಗ್ಗೆ 11 ಗಂಟೆಗೆ ಆಸ್ಮಿ ಎಜುಕೇಷನಲ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಟ್ರಸ್ಟ್ ಅಧ್ಯಕ್ಷರಾದಂತಹ ಶ್ರೀಮತಿ ಅರ್ಷಿಯಾ ಭಾನು ಇವರ ನೇತೃತ್ವದಲ್ಲಿ ಹಾಗೂ ಜಿಲ್ಲಾ ಆಸ್ಪತ್ರೆ ಇವರ ಸಹಯೋಗದೊಂದಿಗೆ ಮತ್ತು ಬಳ್ಳಾರಿ ಮಹಾನಗರ ಪಾಲಿಕೆ ಉಪಮಹಾಪೌರರಾದಂತಹ ಶ್ರೀಮತಿ ಡಿ ಸುಕುಂ ರಿಯಾಜ್ ಅವರ ಸಮ್ಮುಖದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಬಳ್ಳಾರಿ ಮಹಾನಗರ ಪಾಲಿಕೆಯ ಉಪಮಹಾಪೌರರಾದಂತಹ ಡಿ ಸುಕೂನ್ ರಿಯಾಜ್ ಅವರು ಮಹಾನ್ ಗಣ್ಯರಿಗೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ, ಸಸಿಗೆ ನೀರು ಹಾಕುವ ಮೂಲಕ ಕೂಡ ಶಿಬಿರವನ್ನು ಉದ್ಘಾಟಿಸಿದ್ದಾರೆ. ಇದೇ ವೇಳೆ ಟ್ರಸ್ಟ್ ರಾಜ್ಯಾಧ್ಯಕ್ಷರಾದಂತಹ ಅಬ್ದುಲ್ ಕಲೀಂ ಅವರು ಮಾತನಾಡಿದ್ದು, ನಮ್ಮ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ವಿವಿಧ ಭಾಗಗಳಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಜನರಿಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡುತ್ತಿದ್ದೇವೆ ಎಂದು ಹೇಳಿದರು. ನಮ್ಮ ಬಳ್ಳಾರಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಅರ್ಷಿಯಾ ಭಾನು ಅವರು ಉತ್ತಮವಾದ ಕೆಲಸ ಶ್ಲಾಘನೀಯ ಎಂದು ಹೇಳಿದ್ದಾರೆ. ನಂತರ ಆಸ್ಪತ್ರೆಯ ಸಿಬ್ಬಂದಿ ಅಧಿಕಾರಿಗಳಾದಂತಹ ಡಾಕ್ಟರ್ ಕೇಶವ್ ಅವರು ಮಾತನಾಡಿದ್ದು, ನಾವು ಆರೋಗ್ಯವನ್ನು ಉತ್ತಮವಾಗಿ ಕಾಪಾಡಿಕೊಳ್ಳಬೇಕು ಮತ್ತು ಸೊಳ್ಳೆಗಳಿಂದ ಬರುವಂತಹ ರೋಗಗಳನ್ನು ತಡೆಗಟ್ಟಲು ನಮ್ಮ ಮನೆಯ ಸುತ್ತಮುತ್ತಲೂ ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಅಲ್ಲದೆ ನಮ್ಮ ಆರೋಗ್ಯವನ್ನು ಎಚ್ಚರದಿಂದ ಕಾಪಾಡಿಕೊಳ್ಳಬೇಕೆಂದರು. ಆರೋಗ್ಯ ಅಂದರೆ ಏನು? ಆರೋಗ್ಯ ಎಂದರೆ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ನಮ್ಮ ಆರೋಗ್ಯವನ್ನು ಉತ್ತಮವಾಗಿ ಕಾಪಾಡಿಕೊಂಡಲ್ಲಿ ಮಾತ್ರ ಆರೋಗ್ಯವಂತ ವ್ಯಕ್ತಿ ಎಂದು ಹೇಳಿಕೊಳ್ಳಲು ಆಗುತ್ತದೆ ಎಂದು ಜಾಗೃತಿಯ ಮಾತುಗಳನ್ನು ಆಡಿದ್ದಾರೆ. ಅಲ್ಲದೆ ಇಂದು ಆಸ್ಮಿ ಎಜುಕೇಷನಲ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಇಂತಹ ತಪಾಸಣಾ ಶಿಬಿರಗಳನ್ನು ಹೆಚ್ಚು ಹಮ್ಮಿಕೊಳ್ಳಲಿ, ಓದುವಂಥ ಮಕ್ಕಳಿಗೆ ಸೇವೆ ಮಾಡುವ ಶಕ್ತಿ ಕೊಟ್ಟು ಸಮಾಜ ಸೇವೆ ಮಾಡುವಲ್ಲಿ ಯಶಸ್ವಿಯಾಗಲಿ ಎಂದು ಅವರಿಗೆ ಶುಭವನ್ನು ಹಾರೈಸಿ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾಗಿ ಮಹಾನಗರ ಪಾಲಿಕೆಯ ಮಹಾಪೌರರಾದಂತಹ ಮುಲ್ಲಂಗಿ ನಂದೀಶ್, ಆಶಾಕಿರಣದ ಸಂಸ್ಥೆಯ ಅಧ್ಯಕ್ಷರಾದಂತಹ ಭಾರತಿ, ಚಾರಿಟೇಬಲ್ ಟ್ರಸ್ಟ್ ತಾಲೂಕಾ ಅಧ್ಯಕ್ಷರಾದ ನಜೀಂ ಭಾನು, ಪತ್ರಕರ್ತರ ಧ್ವನಿ ಸಂಘದ ಯರಗುಡಿ ಎನ್ ರಮೇಶ್, ಭೀಮಾ ಆರ್ಮಿ ತಾಲೂಕಾ ಅಧ್ಯಕ್ಷ ಹರಿಕೃಷ್ಣ, ಟ್ರಸ್ಟ್ ಸದಸ್ಯರಾದ ದಾದಾಪೀರ್ ಎಸ್ ರಜಿಯಾ ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು, ಆಶಾ ಕಾರ್ಯಕರ್ತೆಯರು, ಸಾರ್ವಜನಿಕರು ಮುಂತಾದವರು ಉಪಸ್ಥಿತರಿದ್ದರು. Bureau report Hemanth Raj, Surya news Kannada, Ballari.
ಆರೋಗ್ಯ ಅಂದರೆ ನಾವು ನೋಡ್ತಾ ಇದ್ದೀವಿ, ದೈಹಿಕವಾಗಿ ಒಂದೇ ಚೆನ್ನಾಗಿದ್ರೆ ಅಷ್ಟೇ ಆರೋಗ್ಯ ಅಲ್ಲ. ನಾವು ಅರ್ಥ ಮಾಡ್ಕೋಬೇಕು, ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಸಾಮಾಜಿಕವಾಗಿ.
ದೈಹಿಕವಾಗಿ, ಮಾನಸಿಕವಾಗಿ ಹಾಗೂ ಸಾಮಾಜಿಕವಾಗಿ ಏನು ಆರೋಗ್ಯ ಯಾವಾಗ ಸ್ಪಷ್ಟವಾಗಿ ನಾವು ಕರೆಕ್ಟಾಗಿ ಇದ್ದಾಗ ಮಾತ್ರ ನಮಗೆ ಆರೋಗ್ಯವಂತ ವ್ಯಕ್ತಿ ಅಂತ ಹೇಳಲಿಕ್ಕೆ ಸಾಧ್ಯವಾಗುತ್ತೆ. ನಮ್ಮ ಸುತ್ತಮುತ್ತಲ ಸಮಾಜದಲ್ಲಿ, ನಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ಯಾರಿಗೋ ಒಬ್ರಿಗೆ ಯಾವುದೋ ಒಂದು ತೊಂದರೆ ಆಯಿತು, ಜ್ವರ ಬಂತು, ಡೆಂಗು, ಮಲೇರಿಯಾ, ಚಿಕನ್ ಗುನ್ಯಾ ಅಥವಾ ಬೇರೆ ಯಾವುದೇ ಕಾಯಿಲೆ ಸೋಂಕು ಆಯಿತು ಅಂತಂದರೆ ನಮಗೂ ಕೂಡ ಅದು ಅನಾರೋಗ್ಯದ ಪರಿಣಾಮ ನಮ್ಮೆಲ್ಲರಿಗೂ ಕೂಡ ಕಾಡ್ತದೆ. ಹಾಗಾಗಿ ನಮ್ಮ ಸುತ್ತಮುತ್ತಲಿನ ಸಮಾಜದಲ್ಲಿ ಯಾರಿಗೂ ಕೂಡ ಯಾವುದೇ ಕಾಯಿಲೆಗಳು, ಕಸಾಯಿಗಳು ಏನು ಆಗ್ಲಾರ್ದಂಗೆ ಆರೋಗ್ಯಪೂರ್ಣವಾಗಿ ನಮ್ಮ ಸಮಾಜವನ್ನು ಇಟ್ಕೊಳ್ಬೇಕಂತ ನಾನು ಬಯಸ್ತಾ ಇದ್ದೀನಿ.
ರೋಗಗಳು ಉಳ್ಕೊಂತಾವ. ಆಮೇಲೆ ಡೆಂಗು ಅದು ಅಂತ ಒಂದು ಕಾಂಪ್ಲಿಕೇಶನ್ ನಮ್ಮ ಆಶಾ ಕಾರ್ಯಕರ್ತರು ಆಲ್ರೆಡಿ ಮಾಡ್ತಿದಾರೆ ಎಲ್ಲ. ಆದ್ರೂ ಕೂಡ ಒಂದು ಇಂಥ ಕ್ಯಾಂಪಸ್ ಆಗ ಕಾರಣದಿಂದ ಜನಕ್ಕೆ ಜಾಗೃತಿ ಆಗುತ್ತೆ. ಹಾಗೂ ಈ ನಮ್ಮ ಸರ್ಕಾರದ ಯೋಜನೆಗಳು ಹಾಗೂ ಡಾಕ್ಟರ್ಸ್ಗಳು ಎಷ್ಟು ನಮ್ಮ ಬಳ್ಳಾರಿಯಲ್ಲಿ ಅಭೂತಪೂರ್ವವಾಗಿದ್ದಾರೆ ಅಂದ್ರೆ, ಇಲ್ಲಿ ಇರೋಷ್ಟು ಮೆಡಿಕಲ್ ಟ್ರೀಟ್ಮೆಂಟು ಎಲ್ಲಿ ಇಲ್ಲ ಅನಿಸುತ್ತೆ. ಯಾಕಂದ್ರೆ ಅವ್ರು ಅವ್ರಿಗೆ ಹೋಗೋದಷ್ಟೇ, ಏನು ಜನ ರೀಚ್ ಆಗ್ತಿಲ್ಲ ಆಸ್ಪತ್ರೆಗಳಿಗೆ. ಆದ ಕಾರಣ ಇಂಥ ಶಿಬಿರಗಳು ಮಾಡಿ ನಮ್ಮ ಉದ್ದೇಶ ಏನು, ಜನಕ್ಕೆ ಮತ್ತು ಸರ್ಕಾರಿ ಆಸ್ಪತ್ರೆಗಳಿಗೆ ಕನೆಕ್ಟ್ ಮಾಡುವಂಥ ಒಂದು ಒಳ್ಳೆಯ ಉದ್ದೇಶದಿಂದ ಅವ್ರು ಜನರ ಒಂದು ಬಡ ಜನರ ಆರೋಗ್ಯ ಕೂಡ ನಮ್ಮಂಗೆ ಚೆನ್ನಾಗಿರ್ಬೇಕು, ಅವ್ರು ಕೂಡ ಹೆಲ್ತಿಯಾಗಿ ಆರೋಗ್ಯವಾಗಿರ್ಬೇಕಂತೇಳಿ ನಮ್ಮ ಉದ್ದೇಶದಿಂದ ಆಸ್ಮಿ ಎಜುಕೇಷನಲ್ ಚಾರಿಟಬಲ್ ಟ್ರಸ್ಟ್ ಬೋರ್ಡ್ of director ರಾಜ್ಯದಾಗಲಿ, ಇಲ್ಲಿ ಬಳ್ಳಾರಿ ಜಿಲ್ಲೆಯ ಅಧ್ಯಕ್ಷರುಗಳಾಗಲಿ, ಸದಸ್ಯರುಗಳಾಗಲಿ, ಅವರೆಲ್ಲ ಏನಿದೆ ಬಡವ್ರ ಬಗ್ಗೆ ಕಾಳಜಿ ಇಟ್ಟು ಮಾಡುವಂಥ ಕಾರ್ಯಕ್ರಮಗಳು ಯಶಸ್ವಿ ಆಗಲಿ ಅಂತ ಹಾರೈಸ್ತಾ.